ಹಾಯ್, ಹಲೋ, ನಮಸ್ತೆ ಎಲ್ರಿಗೂ. ಇದು ಟೂರ್ ಮಾಡಲಿಕ್ಕೆ ಚೆನ್ನಾಗಿರೋ ಜಾಗ, ಬೆಸ್ಟಾಗಿದೆ, ಎಕ್ದಮ್ ಚೆನ್ನಾಗಿ ಸೂಪರ್ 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 ಆಗಿದೆ. ಇಲ್ಲಿ ನೀವು ಬಂದರೆ ಭಾಳ ಆನಂದ ಪಡ್ತೀರಿ, ಖುಷಿ ಪಡ್ತೀರಿ, ಒಳ್ಳೆ ಮನೋರಂಜನೆ ಆಗುತ್ತೆ. ಫ್ಯಾಮ್ಲಿ ಕರ್ಕೊಂಡ್ಬಂದು ಬಂದ್ರಂತೂ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಮಕ್ಕಳು ಮರಿ ಮಕ್ಕಳು ಎಲ್ಲ ಭಾಳ ಎಂಜಾಯ್ ಮಾಡ್ತಾರೆ. ಇದು ಬೆಳಗಾವಿಯಿಂದ ಎಪ್ಪತ್ತೈದು ಕಿಲೋಮೀಟ್ರ್ ದೂರದಲ್ಲಿದೆ, ಯರಗಟ್ಟಿಯಿಂದ ಇಪ್ಪತ್ತೈದು ಕಿಲೋಮೀಟ್ರ್ ದೂರದಲ್ಲಿದೆ. ಇದು ಸಿರಸಂಗಿ ಹೋಗುವ ದಾರಿಯಲ್ಲಿ ದಾರಿಯಲ್ಲಿ ಸಿಗುತ್ತೆ. ಕಾರು ಬೈಕು ಇದ್ದರೆ ಭಾಳ ಒಳ್ಳೆಯದು, ನೀಟಾಗಿ ಈ ಪ್ಲೇಸಿಗೆ ತಲುಪ್ಬೋದು. ಬಟ್ ಇಲ್ಲಿ ಸಿದ್ದೇಶ್ವರ ದೇವಸ್ಥಾನ ಇದೆ, ಮತ್ತು ಚೆನ್ನಾಗಿರೋ ಪ್ಲೇಸ್ ಇದೆ. ಇನ್ನೊಂದು ವಿಷಯ ಅಂತ ಏನಂದರೆ, ಇಲ್ಲಿ ಗಲೀಜನ್ನು ಮಾಡಬೇಡಿ, ಪ್ಲಾಸ್ಟಿಕ್ಕು ಇವೆಲ್ಲ ತರಕ್ಕೆ ಹೋಗಬೇಡಿ. ಇಲ್ಲೆಲ್ಲ ನೋಡಿದೆ ನಾನು, ಪ್ಲಾಸ್ಟಿಕ್ಕು, ಸೆರೆ ಬಾಟ್ಲು, ಸಿಗರೇಟು, ಪಾನ್ ಪರಾಕು, ಗುಟ್ಕಾ ಇವೆಲ್ಲ ತಂದು ತಂದು ತಿಂದು ಎಸೆದಿದ್ದಾರೆ. ಬಟ್ ಅದೆಲ್ಲ ನೋಡಿದ್ರೆ ಮನಸ್ಸಿಗೆ ಭಾಳ ನೋವಾಗುತ್ತೆ. ಬಟ್ ನೀವು ಇನ್ನು ಬರಬೇಕಾದ್ರೆ ತರಬೇಡಿ. ತಂದರೂ ಅಲ್ಲೆಲ್ಲ ಅಲ್ಲೇ ಎಲ್ಲ ಒಂದು ಹುಂಡಿ ಇದೆ, ಹುಂಡಿ ಮಾಡಿದ್ದಾರೆ, ಆ ಹುಂಡಿಯಲ್ಲಿ ಹಾಕಿ ಅಲ್ಲೇ ಅದನ್ನು ಸುಟ್ಟಾಕ್ತಾರೆ. ಕ್ಲೀನಾಗಿರುತ್ತೆ, ಪ್ಲೇಸ್ ಚೆನ್ನಾಗಿದೆ. ಬನ್ನಿರಿ, ನೋಡಿರಿ, ಎಂಜಾಯ್ ಮಾಡಿರಿ. ಬಟ್ ನಿಮ್ಮ ಮಕ್ಕಳಿಗೂ ತೋರಿಸ್ರಿ, ಒಳ್ಳೆ ಪ್ಲೇಸು. ನನಗಂತೂ ಫ್ಯಾಮ್ಲಿ ಕರ್ಕೊಂಡೋಗಿದ್ದೆ, ಭಾಳ ಖುಷಿಪಟ್ಟೆ, ಸ್ನಾನ ಮಾಡಿದೆ, ಭಾಳ ಆನಂದ ಆಯಿತು. ನೀವು ನೋಡಿರಿ, ಆನಂದ ಪಡಿ. ಬಟ್ ಆದರೆ ಇಂಥ ಪ್ಲೇಸ್ಗಳು ಭಾಳ ಕಡಿಮೆ. ಬಟ್ ಆದರೆ ಇದು June, July, August, September, October, ನವಂಬರ್ವರೆಗೂ ಇದು ನೀರು ಇಲ್ಲಿ ಇರುತ್ತೆ, ನೀರು ಬರ್ತಾ ಇರುತ್ತೆ. ಬಟ್ ಮಳೆಗಾಲದಲ್ಲಿ ಸ್ವಲ್ಪ ಜಾಸ್ತಿ ಇರುತ್ತೆ, ಬೇಸಿಗೆಗಾಲದಲ್ಲಿ ಕಡಿಮೆ ಆಗುತ್ತೆ. Thank you very much.